ನಮಸ್ಕಾರ ಸರ್.
ಹಾಯ್,
ಇವಾಗ Max ಶೂಟಿಂಗ್ ಕಂಪ್ಲೀಟ್ ಆಗಿರೋದಕ್ಕೆ ತುಂಬ congratulation sir.
Thank you. ನಿಮಗೂ ಅಷ್ಟೇ.
Thank you sir. ನನ್ನಂಥ ಹೊಸ ಕಲಾವಿದರಿಗೆ ನೀವು ಯಾವ ಥರ ಅಡ್ವೈಸ್ ಕೊಡ್ತೀರಾ ಸರ್?
ಯಾರ ಮಾತು ಕೇಳಬೇಡಿ, ಅದೇ ಅಡ್ವೈಸ್. ಯಾರ ಮಾತು ಕೇಳೋಕೆ ಹೋಗ್ಬೇಡಿ, ನಿಮ್ಮ ಮನ್ಸಿಗೆ ಬಂದಿದ್ದು ನೀವು ಮಾಡಿ. ನಾವು ಹಂಗೆ ಮಾಡ್ಕೊಂಡಿದ್ದಕ್ಕೆ ಇಲ್ಲಿವರೆಗೆ ಬಂದಿದ್ದು. ಎಲ್ಲರೂ ಮಾತು ಕೇಳ್ತಾ ಕೂತಿದ್ರೆ ಇನ್ನೂ ಎಲ್ಲ ಇರ್ತಾ ಇದ್ವಿ ನಾವು. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಅಪ್ಪನ ಮಾತಂತೂ ಕೇಳಲೇಬೇಡಿ. You listen to your instinct and go ahead. There is nothing of an advice here.
Sir, ಮತ್ತು ನೀವು ಇಂಡಸ್ಟ್ರಿಗೆ ಬಂದಾಗ ನೀವು ಯಾವ ಥರ ಸವಾಲುಗಳನ್ನು ಎದುರಿಸಿದ್ರಿ?
All kinds, ಎಲ್ಲ ಥರನೂ ಇರಬೇಕಲ್ಲಪ್ಪ. I mean, see, first of all, ಸವಾಲುಗಳನ್ನ ಎದುರಿಸಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ತಲೆಯಲ್ಲಿ ಇದ್ದಿದ್ದ ಕ್ವಶನ್ಸ್ಗಳಿಗೆ ನಾನು ಆನ್ಸರ್ ಹುಡುಕ್ತಾ ಇದ್ದಲ್ಲ first. First of all, whether do I fit in, whether ಅಲ್ಲೊಂದು ನನಗೆ ಪೊಸಿಷನ್ ಇದೆಯಾ, ನನಗೆ ಆಗುತ್ತಾ, ಜನ ಒಪ್ಕೋತಾರ. See, success is not something that ಎಲ್ಲೋ ಒಂದು ಕಡೆ ಹೋದ್ರಿ, ಒಂದಿಷ್ಟು ಪೇಮೆಂಟ್ ಮಾಡಿದ್ರಿ, ಅದ್ರ ಮೇಲೆ ಕೆಜಿ ಲೆಕ್ಕದಲ್ಲಿ ತೊಗೊಂಡು ಮನೆಗೆ ಬಂದ್ರಿ ಅನ್ನೋಕ್ಕೆ. It doesn't come easy. So my ಸವಾಲುಗಳನ್ನು ಎದುರಿಸ್ದೆ ಅನ್ನೋದು ಹೆಚ್ಚಾಗಿ ನನ್ನ ಸವಾಲುಗಳಿಗೆ ಅದು ಉತ್ತರ ಹುಡುಕ್ತಾ ಇದ್ದೆ ನಾನು ಫಸ್ಟು. ಅದಾಗಿ ಸಕ್ಸಸ್ಫುಲ್ ಆಗಿ ಎಲ್ಲೋ ಒಂದು ಕಡೆ ನಿಂತ ಮೇಲೆ ತಾನೇ ಆಮೇಲೆ ಸವಾಲುಗಳು ಬರೋದು.